ಲೋಕಸಭೆ ಚುನಾವಣೆ ಪ್ರಚಾರ ಕಣ ಕಾವೇರ್ತಾ ಇದೆ. ಶಿವಮೊಗ್ಗ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜ್ಕುಮಾರ್ ಪರವಾಗಿ ಪಕ್ಷದ ಮುಖಂಡರು, ಕಾರ್ಯಕರ್ತರು, ಮತದಾರರು ಮನೆ ಮನೆಗೆ ತೆರಳಿ ಮತಯಾಚನೆ ನಡೆಸಿದರು.
ಇಲ್ಲ,
ಶಿವಮೊಗ್ಗ ನಗರದಲ್ಲಿ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಆರ್ ಪ್ರಸನ್ನಕುಮಾರ್ ಅವರ ನೇತೃತ್ವದಲ್ಲಿ ನನ್ನ ಬೂತ್ ನನ್ನ ಜವಾಬ್ದಾರಿ ಘೋಷವಾಕ್ಯದೊಂದಿಗೆ ಪ್ರಚಾರ ಅಭಿಯಾನ ನಡೆಯಿತು. ಮನೆ ಮನೆಗೆ ಕಾಂಗ್ರೆಸ್ ಗ್ಯಾರಂಟಿ ಕಾರ್ಡ್ಗಳನ್ನು ನೀಡಿ ಮತಯಾಚನೆ ಮಾಡಿದರು. ಈ ಸಂದರ್ಭದಲ್ಲಿ ಮಹಾನಗರ ಪಾಲಿಕೆ ನಿಕಟಪೂರ್ವ ವಿರೋಧ ಪಕ್ಷದ ನಾಯಕಿ ರೇಖಾ ರಂಗನಾಥ್, ವಾರ್ಡ್ ಪ್ರಮುಖರಾದ ಸೌಮ್ಯ ಜ್ಯೋತಿ ಅರಳಪ್ಪ, ಕೆ ರಂಗನಾಥ್, ಭಾರತಿ ರಾಮಕೃಷ್ಣ, ವಾರ್ಡ್ ಅಧ್ಯಕ್ಷ ನವೀನ್ ಮೊದಲಾದವರಿದ್ದರು.
ಕೇಂದ್ರದಲ್ಲಿ ಅಧಿಕಾರ ಬಂದರೆ ಈ ಐದು ಗ್ಯಾರಂಟಿಗಳನ್ನು ಕೊಡ್ತೀವಿ ಅಂತೇಳಿ ನಾವು ಇವತ್ತು ಗ್ಯಾರಂಟಿ ಆಶ್ವಾಸನೆಯನ್ನು ಕೊಡ್ತಾ ಇದ್ವಿ. ದಯಮಾಡಿ ಈ ಸಲ ನಮ್ಮ ಪಕ್ಷಕ್ಕೆ ನೀವು ಮತವನ್ನು ಕೊಡಲೇಬೇಕು, ಕೊಡಿ ದಯವಿಟ್ಟು.
ನಾವು ನುಡಿದಂತೆ ನಡೆದು ಏನು ಐದು ಯೋಜನೆಗಳು ಕೊಟ್ಟಿದ್ವಿ, ಅದನ್ನ ಇವಾಗ ಯಶಸ್ವಿಯಾಗಿ ಮಾಡಿದ್ವಿ. ಅದೇ ರೀತಿ ಈ ಬಾರಿ ನಮ್ಮ ಏನು ಅಖಿಲ ಭಾರತ ಈಗ ನಮ್ಮ ನಾಯಕರುಗಳು ಕ ಮಲ್ಲಿಕಾರ್ಜುನ ಖರ್ಗೆ ಅವರು ಹಾಗೂ ರಾಹುಲ್ ಗಾಂಧಿ ಅವರು ಒಂದು
Thank you.
Thank you.
ಅಣ್ಣ, ಅವ ಎಲ್ಲರ ಆಶ್ವಾಸನೆ ಒಂದೇ ಆಗ್ತದಲ್ಲ.
ನೀವು ಉಪಯೋಗ ಆಗತ್ತಮ್ಮ, ಇದು ಉಪಯೋಗ ತಗೊಬೇಕು ಅಷ್ಟೇ. ನಮ್ಮ ನೀವು ಮತ ಹಾಕೋದ್ರ ಮುಖಾಂತರ ನಮ್ಮ ಕಾಂಗ್ರೆಸ್ ಕೈನ ಬಲಪಡಿಸ್ಬೇಕು ಅಂತ ಕೇಳ್ಕೊಂತ ಇದ್ದೀವಿ.
Okay, thank you, thank you, thank you. ಇಲ್ಲ.